Everyone must watch this movie. It's like amazing, amazing ಅಂದ್ರೆ amazing.
Su su super ಆಗಿತ್ತು. From minute one it was L O L moments. Don't miss watching Su From So. Wonderful.
ಎಂತ ವರ್ಲ್ಡ್ಸ್ ಬೆಸ್ಟ್ ಮೂವಿ ಅಂದ್ರೆ ಇದೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು
ಸಿನಿಮಾ. ಎಂತ ಸೂಪರ್ ಸಿನಿಮಾ ಮಾರ್ರೆ ಇದು. ಅಂದರೆ ನಿಮಗೆ full entertainment package, full entertainment package ಇತ್ತು.
ರಾಜ್ ಅವರು ಇದ್ದಾರೆ ಅಂತ ಗೊತ್ತೇ ಇಲ್ಲ ಫಿಲ್ಮಲ್ಲಿ.
ಗ್ರೇಟ್, ಅದೊಂದು ಎಂಟ್ರಿ ಒಂದು ಆರ.
Impossible like.
ಅವರ entry was awesome.
It was unexpected and
It is su su super.
Next level, next level.
Ravi ಅಣ್ಣಂದು acting ಮಾತ್ರ ಸೂಪರ್.
ಎಲ್ಲ ಕ್ಯಾರೆಕ್ಟರ್ ಸೂಪರ್ ಆಗಿದೆ.
ಒಬ್ರಿಗಿಂತ ಒಬ್ರು ಲೆಜೆಂಡ್ಸ್.
ಫಸ್ಟ್ ಹಾಫ್ ಹೊಟ್ಟೆ ಹುಣ್ಣಾಗೋ ಥರ ನಗ್ಸೋ ಮೂವಿ.
ಹಾಗಾದ್ರೆ ತುಂಬಾ ಟೈಮ್ ಆಯ್ತು.
Full entertainment, full on paisa beautiful.
ಇಂಥ ಫಿಲಿಂ ನಮಗೆ ಕರ್ನಾ- ಕರ್ನಾಟಕಕ್ಕೆ ಬೇಕು, ಇನ್ನೂ ಸಹ ಬೇಕು ಇಂಥ ಫಿಲಿಂ.
ಒಂದು ಸಲ ಅಲ್ಲ, ಹತ್ತು ಸಲ ನೋಡಿದ್ರೆ ನಮಗೆ ಬೋರ್ ಆಗ್ಲಿಕ್ಕಿಲ್ಲ.
ಫಸ್ಟ್ ಇಂದ ಲಾಸ್ಟ್ ತನಕ ಫುಲ್ ಕಾಮಿಡಿ, ಕಾಮಿಡಿ, ಕಾಮಿಡಿ.
ಹೊಸಬ್ರು ಮಾಡಿರೋ ಕೆಲಸ ಅಂತೂ ಸೂಪರ್ ಇದೆ.
ನೋಡಿ, ಪಕ್ಕ ನಿಮ್ಮ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳೋದು.